ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು Rani Chennamma University Belagavi B Com fourth semester Advanced Corporate Accounting two thousand twenty four year question ಪೇಪರನ್ನು solve ಮಾಡೋಣ. ಓಕೆ, ಸೊ ಆಲ್ರೆಡಿ ನಾವು ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ two thousand twenty three year question ಪೇಪರನ್ನು solve ಮಾಡಿದ್ದೀನಿ. ಸೊ ಇನ್ನೂ ಯಾರು ಆ ಟ್ವೆಂಟಿ ತ್ರೀ ಇಯರ್ ಕ್ವಶನ್ ಪೇಪರನ್ನು ಕ್ಲಾಸ್ಗಳನ್ನು ನೋಡಿಲ್ಲ ಅಂದರೆ ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಆಗಿರಿ, ಪ್ಲೇ ಲಿಸ್ಟ್ ಇದೆ. ಸೊ ಆ ಪ್ಲೇ ಲಿಸ್ಟಲ್ಲಿ ಸೊ ನೋಡಿರಿ, ಅವನ್ನೆಲ್ಲ ಡೀಟೇಲಾಗಿ ನಾನು class wise part one part two ಅಂತೇಳಿ ಸೊ ಈ ಥರ ಕ್ಲಾಸ್ ವೈಸ ಎಲ್ಲ ಡೀಟೇಲಾಗಿ ಅದನ್ನ ಸಾಲ್ವ್ ಮಾಡಿದ್ದೇನೆ. Two thousand twenty three year question paper solve ಮಾಡಿದ್ದೀನಿ. ಸೊ ಇವತ್ತಿನ ಕ್ಲಾಸ್ನಿಂದ ನಾವು ಏನು ಮಾಡೋಣ, two thousand twenty four year question ಪೇಪರನ್ನು solve ಮಾಡೋಣ. ಓಕೆ, ಸೊ ಇಲ್ಲಿ ನಾನು ಜಾಸ್ತಿ ಥೇರಿ ಥೇರಿ ಕ್ವಶನ್ಸ್ ಏನು ಇದೆಯಲ್ಲ, ಸೊ ಅವಕ್ಕೆ ನಾ ಡೀಟೇಲಾಗಿ ಏನು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಸೊ ಜಸ್ಟ್ ನೀವು ನೋಟ್ ಮಾಡ್ಕೊರಿ, ಥೇರಿ ಕ್ವಶನ್ಗೆ ಆನ್ಸರ್ ಕೂಡ ನಾ ಇಲ್ಲಿ ಈ ಕ್ಲಾಸಲ್ಲಿ ಹೇಳ್ತೇನೆ. ಸೊ ನೆಕ್ಸ್ಟ್ ಇನ್ನೊಂದು ಏನಂದರೆ, ಸೊ ಪ್ರಾಬ್ಲಮೆಟಿಕ್ ಕ್ವಶನ್ಸ್ ಏನಿದಾವಲ್ಲ, ಸೊ ಅವನ್ನೆಲ್ಲ ನಾವು ಡಿಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ಸೊ ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಪ್ರೆಸ್ the bell icon. ನಮ್ಮ ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ಕೂಡ ನೀವು ಈಸಿಯಾಗಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಓಕೆ, ಸೊ ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಇದು two thousand twenty four year question ಪೇಪರನ್ನು solve ಮಾಡೋಣ. ಸೊ ನಿಮ್ಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂದಿಂದ ಕೂಡ ಇಂಪಾರ್ಟೆಂಟ್ ಇದೆ. ಸೊ ನೋಡಿರಿ, ಇದು B Com fourth semester N E P N E P syllabus ಪ್ರಕಾರ. So N E P syllabus wise ಏನು ಮಾಡಿದ್ದಾರೆ ಅಂದರೆ ಕ್ವಶನ್ ಪೇಪರ್ ಇದೆ. Two thousand twenty four year question paper ಇದೆ, old question paper or previous year question paper ಇದೆ. ಸೊ ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಇರುತ್ತೆ ಅಂದರೆ ನಿಮಗೆ ಸಿಕ್ಸ್ಟಿ ಮಾರ್ಕ್ಸ್ ಇರುತ್ತೆ, ಇಂಟರ್ನಲ್ ಫೋರ್ಟಿ ಇರುತ್ತೆ. ಓಕೆ, ಸೊ ಈ ಸೆಕ್ಷನ್ ಎದಲ್ಲಿ ನೋಡಿದಾಗ ಕೆಲವೊಂದಷ್ಟು ಕ್ವಶನ್ಸನ್ನು ಕೇಳಿರ್ತಾರೆ ನಿಮ್ಗೆ ಟೂ ಮಾರ್ಕ್ಸಿಗೆ. ಆಲ್ರೆಡಿ ಇದೆಲ್ಲ ನಿಮಗೆ ಗೊತ್ತಿದೆ, ಸೆಕ್ಷನ್ ಎದಲ್ಲಿ ಎಷ್ಟು ಕ್ವಶನ್ ಇರುತ್ತೆ, ಸೆಕ್ಷನ್ ಬಿದಲ್ಲಿ, section C and section ಡಿಯಲ್ಲಿ. So two thousand twenty four year question paper ನೋಡೋಣ ಈಗ. ಸೊ ಫಸ್ಟ್ ಒನ್ ನೋಡ್ರಿ, what do you mean by redeemable preference shares ಅಂತ ಕೇಳ್ತಾರೆ. ಸೊ ಫಸ್ಟ್ ಕ್ವಶನ್ ಇದೆ. ಸೊ ಇದಕ್ಕೆ ಆನ್ಸರ್ ನೋಡ್ರಿ, redeemable preference shares are those shares which are redeemable or repayable to such shareholders by the company after the expiry of the specific period, uh, whether the company wind up or not, but redemption of the preference shares should be uh, made as as per terms of uh, terms of issue and in accordance with the provisions of companies ಆ್ಯಕ್ಟ್ ಅಂತ ಹೇಳ್ಬೋದು. ಸೊ ಈ ಥರ ಇದು ಕ್ವಶನ್ ನಂಬರ್ ಎ ಆನ್ಸರ್ ಅದ. ನೆಕ್ಸ್ಟ್ ಕ್ವಶನ್ ನಂಬರ್ ಬಿ ನೋಡ್ರಿ. ಸೊ ಈ ಕ್ವಶನ್ ನಂಬರ್ ಎ ಏನಿದೆಯಲ್ಲ, ಸೊ ಈ ಕ್ವಶನ್ಸನ್ನು redemption of preference shares unit number ಒನ್ದಿಂದ ಈ ಕ್ವಶನ್ಸನ್ನು ಕೇಳಿದ್ದಾರೆ ನೋಡ್ರಿ. ಸೊ ಸೆಕೆಂಡ್ ಕ್ವಶನ್ ನೋಡ್ರಿ, what is external reconstruction ಅಂತ ಕೇಳ್ತಾರೆ. When the company is suffering from financial difficulties with heavy accumulated losses, it's liquidates its because it liquidates its because and transfers transfer its assets and liabilities at a revalued figure to a newly formed company, thus attempted attempts uh, to reorganize its business is called as external reconstruction ಅಂತ ಹೇಳ್ಬೋದು. ಸೊ ಇದು ಯೂನಿಟ್ ನಂಬರ್ ಟೂ ಇದೆ ನೋಡ್ರಿ. ಅಬ್ಸ unit number two mergers and acquisition ಇದೆ. ಸೊ ಇಲ್ಲಿ ಅಮಲ್ಗಮೇಷನ್ ಆಫ್ ಕಂಪ್ನಿ ಅಂತ ಕಂಪ್ನೀಸ್ ಅಂತ ಇದೆಯಲ್ಲ, ಸೊ ಆ ಆ ಯೂನಿಟ್ದಿಂದ ಈ ಕ್ವಶನ್ಸನ್ನು ಕೇಳಿದ್ದಾರೆ ನೋಡ್ರಿ. Okay, so question number section ಎದಾಗ question number A ಇದೆ ರಿಡೀಮೇಬಲ್ ಪ್ರಿಫರೆನ್ಸ್ ಶೇರ್ ಅಂತೇಳಿ. ನೆಕ್ಸ್ಟ್ ಇದು ಬಿ ಎಕ್ಸ್ಟರ್ನಲ್ ರೀಕನ್ಸ್ಟ್ರಕ್ಷನ್ ಅಂತೇಳಿ. ಸೊ ಓಕೆ, ಇನ್ನು ಕ್ವಶನ್ ನಂಬರ್ ಸಿ ಅನ್ನು ನೋಡೋಣ. ಕ್ವಶನ್ ನಂಬರ್ ಸಿ ನೋಡ್ರಿ. ಸೊ ಕ್ವಶನ್ ನಂಬರ್ ಸಿ ನೋಡಿದಾಗ what is a compulsory liquidation ಅಂತ ಇದೆ. ಸೊ ಇದು ಯೂನಿಟ್ ನಂಬರ್ ಫೋರ್ ಇದೆ ನೋಡ್ರಿ, ಲಿಕ್ವಿಡೇಷನ್ ಆಫ್ ಕಂಪ್ನೀಸ್ ಅಂತೇಳಿ. ಸೊ ಆ ಒಂದು ಯೂನಿಟ್ದಿಂದ ಈ ಕ್ವಶನ್ಸನ್ನು ರೈಸ್ ಮಾಡಿದ್ದಾರೆ, ಕೇಳಿದ್ದಾರೆ. So what is mean by compulsory liquidation ಅಂತ ಕೇಳ್ತಾರೆ. So if National Company Law Tribunal ಅಂದರೆ ಶಾರ್ಟ್ ಫಾರ್ಮ್ ಇದೆ ನೋಡ್ರಿ ಇಲ್ಲಿ ಎನ್ ಸಿ ಎಲ್ ಟಿ ಅಂತೇಳಿ, order the companies company to be wind up is called as compulsory liquidation ಅಂತ ಹೇಳ್ತಾರೆ. ವೈಂಡ್ ಅಪ್ ಅನಾದರ್ ನೇಮ್ ಏನಂದ್ರೆ ಲಿಕ್ವಿಡೇಷನ್ ಅನ್ಬೋದು. ಸೊ ಈ ಥರ ಕ್ವಶನ್ ನಂಬರ್ ಸಿಗೆ ಆನ್ಸರ್ ಮಾಡ್ಬೇಕು ನೀವು. So next question number D ನೋಡ್ರಿ, what is a purchase consideration ಅಂತ ಕೇಳ್ತಾರೆ. So what is mean by purchase consideration ಅಂತ ಹೇಳ್ತಾರೆ. ಸೊ ಇದು ಅಮಲ್ಗಮೇಷನ್ ಆಫ್ ಕಂಪ್ನೀಸ್ ಅಂತೇಳಿ ಯೂನಿಟ್ ನಂಬರ್ ಟೂ ಇದೆ ನೋಡ್ರಿ, acquisition and mergers and acquisition ಅಂತೇಳಿ. ಸೊ ಯೂನಿಟ್ ನಂಬರ್ ಟೂದಿಂದ ಈ ಕ್ವಶನ್ಸನ್ನು ಕೇಳಿದ್ದಾರೆ. Question number D, purchase consideration means the price payable by the transferee company to the transferor company for taking over the business ಅಂತ ಹೇಳ್ತಾರೆ. ಸೊ ಒಂದು ಪ್ರೈಸ್ ಕೊಡ್ತಾರಲ್ಲ ಅವರಿಗೆ, ಸೊ ಅದಕ್ಕೆ ಪರ್ಚೇಸ್ ಕನ್ಸಿಡರೇಷನ್ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಒನ್ ನೋಡಿ, question number E, defined human resource accounting ಅಂತ, define human resource accounting. So ಇದು ಲಾಸ್ಟ್ ಯೂನಿಟ್ದಿಂದ ಬಂದಿದೆ. Human resource accounting is a measurement of liquidation of human organisational inputs such as recruiting, training, experience and communication ಅಂತ ಹೇಳ್ಬೋದು. ಓಕೆ, ಸೊ ನೆಕ್ಸ್ಟ್ ಒನ್ ನೋಡ್ರಿ, ಕ್ವಶನ್ ನಂಬರ್ ಎಫ್ ನೋಡ್ರಿ.
So what are the types of amalgamation ಅಂತ ಕೇಳ್ತಾರೆ. ಇದು ಕೂಡ unit number two second ಯೂನಿಟ್ದಿಂದನೇ ಬಂದಿದೆ. Almost all unit number two ಮೇಲೆ ಭಾಳ ಫೋಕಸ್ ಮಾಡಿದ್ದಾರೆ ನೋಡ್ರಿ. So amalgamation in nature of merger, amalgamation in nature of purchase. So ಎರಡು ಇವ ಇದು ಇಷ್ಟು ಬರಿಬೇಕು ನೀವು, ಎರಡು ಪಾಯಿಂಟ್ಸ್ ಬರಿಬೇಕು, ಟೈಪ್ಸ್ ಆಫ್ ಅಮಲ್ಗಮೇಷನ್. ನೆಕ್ಸ್ಟ್ ನೋಡ್ರಿ ಕ್ವಶನ್ ನಂಬರ್ ಜಿ ನೋಡ್ರಿ, what is the reduction of share capital ಅಂತ ಕೇಳ್ತಾರೆ. So reduction of share capital means writing of the writing of the paid up capital of the company to wipe out accumulated losses, preliminary expenses, discount on issue of shares and debentures ಅಂತ ಹೇಳ್ಬೋದು. Debentures, goodwill and also for writing down writing down the value of the value of other assets ಅಂತ ಹೇಳ್ಬೋದು. ಸೊ ಓಕೆ, ಸೊ ಈ ಥರ ಕ್ವಶನ್ಸನ್ನು ಕೇಳಿದ್ದಾರೆ. ಸೊ ಇಲ್ಲಿ ನೋಡ್ರಿ ಕ್ವಶನ್, ಇದು ಫಸ್ಟ್ ಕ್ವಶನ್ ಆಯಿತು. ಓಕೆ, ಇದು what is mean by redeemable preference shares first question. ಇದು external reconstruction is second question. Next what is compulsory liquidation ಇದು third question. Question number four, what is purchase consideration. Next question number five, define human resource accounting. Question number six ನೋಡ್ರಿ, what are the types of amalgamation. Question number seven, what is the reduction of share capital. So ಇಲ್ಲಿ ನೀವು ಐದು ಕ್ವಶನ್ಸ್ ಬರಿಬೇಕು. ಸೊ ನಿಮ್ಗೆ ಇವಾಗ ಚಾಯ್ಸಿಂಗ್ ಏಳು ಕ್ವಶನ್ ಇದಾವೆ. ಸೊ ಬಟ್ ಏನು ಮಾಡಿರಿ, ಐದು ಕ್ವಶನ್ ಬರಿಬೇಕು. ಅಂದ್ರೆ ಫೈವ್ ಇಂಟು ಟೂ ಇರುತ್ತೆ. ಅಂದ್ರೆ ಐದು ಸಾರಿ ಇದು ಐದು ಕ್ವಶನ್ ಒಟ್ಟು ಟೋಟಲ್ ಏನಂದರೆ ಟೂ ಇಂಟು ಫೈವ್ ಅಂದಂಗೆ. ಅಂದರೆ ಎರಡು ಮಾರ್ಕ್ಸ್ದು ಐದು ಕ್ವಶನ್ಸ ಎಷ್ಟಾಗುತ್ತೆ, ಟೆನ್ ಮಾರ್ಕ್ಸ್ ಆಗುತ್ತೆ. ಓಕೆ, ಸೊ ಈ ಥರ ಇದೆ ಪ್ರೊಸೀಜರ್ಸ್ ಇದೆ, ಇದನ್ನ ಫಾಲೋ ಅಪ್ ಮಾಡಿರಿ. ಸೊ ಕ್ವಶನ್ಸನ್ನು ಇವನ್ನೆಲ್ಲ ಕ್ವಶನ್ಸನ್ನು ನೀವು ಏನು ಮಾಡಿರಿ, ನೋಟ್ ಮಾಡ್ಕೋರಿ. ವಿತ್ ಆನ್ಸರ್ ಕೂಡ ನಿಮ್ಮ ಬುಕ್ದಲ್ಲಿ ನೋಟ್ಬುಕ್ದಲ್ಲಿ ನೋಟ್ ಮಾಡ್ಕೋರಿ. ಸೊ ನಿಮ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇನ್ನು ನೆಕ್ಸ್ಟ್ ಏನು ನೋಡೋಣ, ಇನ್ನು ಕ್ವಶನ್ ನಂಬರ್ ಸೆಕ್ಷನ್ ಬಿ ಅಲ್ಲಿ ಒನ್ ಕ್ವಶನನ್ನು ನೋಡೋಣ. ಸೆಕ್ಷನ್ ಬಿ ಅಲ್ಲಿ ಸೊ ಕ್ವಶನ್ ನಂಬರ್ ಟೂ ಇದೆ ನೋಡಿರಿ. ಕ್ವಶನ್ ನಂಬರ್ ಫಸ್ಟ್ದಾಗ ನಿಮ್ಗೆ ಏಳು ಕ್ವಶನ್ ಕೇಳಿದ್ದಾರೆ. ಸೊ ಅವ ಟೂ ಮಾರ್ಕ್ಸ್ ಕ್ವಶನ್. ಈಗ ಸೆಕ್ಷನ್ ಬಿ ಅಲ್ಲಿ ಕ್ವಶನ್ ನಂಬರ್ ಟೂ ಕೊಟ್ಟಿದ್ದಾರೆ ನೋಡ್ರಿ, difference between amalgamation and absorption ಅಂತ ಹೇಳ್ತಾರೆ. ಸೊ ಇದು ಕೂಡ ಯೂನಿಟ್ ನಂಬರ್ ಟೂ ಏನಿದೆಯಲ್ಲ, so unit number two mergers and acquisition ಇದೆ. ಸೊ ಅಲ್ಲಿ ಅಮಲ್ಗಮೇಷನ್ ಆಫ್ ಕಂಪ್ನೀಸ್ ಅಂತೇಳಿ ಡಿಟೇಲ್ ಎಕ್ಸ್ಪ್ಲೇನ್ ಇದೆ. ಸೊ ಆ ಯೂನಿಟ್ದಿಂದ ಈ ಕ್ವಶನ್ಸನ್ನು ಕೇಳಿದ್ದಾರೆ ನೋಡ್ರಿ. ಸೊ ಇಲ್ಲಿ ಏನು ಡಿಫ್ರೆನ್ಸ್ ಅಂದರೆ difference between amalgamation and absorption ಅಂತ ಹೇಳ್ತಾರೆ. ಸೊ ಇಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಮೂರು ಕಾಲಮ್ ಮಾಡಬೇಕು. ಫಸ್ಟ್ ಕಾಲಮ ಪಾಯಿಂಟ್ಸ್ ಅಂತ ಮಾಡಿರಿ, ಸೆಕೆಂಡ್ ಒನ್ ಅಮಲ್ಗಮೇಷನ್ ಮಾಡಿರಿ, ಥರ್ಡ್ ಒನ್ ಅಬ್ಸಾರ್ಪ್ಷನ್ ಮಾಡಿರಿ. ಅಂದರೆ difference between amalgamation and absorption ಅಂತ ಹೇಳ್ತಾರೆ. So first point number one ಕೊಡ್ರಿ. ಪಾಯಿಂಟ್ಸ್ದಾಗ ಫಾರ್ಮೇಷನ್ ಆಫ್ ನ್ಯೂ ಕಂಪ್ನಿ ಅಂತ ತೋರಿ ಪಾಯಿಂಟ್ ನಂಬರ್ ಫಸ್ಟ್. ಅಮಲ್ಗಮೇಷನ್ದಾಗ ನೋಡ್ರಿ, in case in this case new company is formed ಅಂತ ಹಾಕಬೇಕು. ನೆಕ್ಸ್ಟ್ ಒನ್ ನೋಡ್ರಿ, ಇಲ್ಲಿ ನೋ ಅಬ್ಸರ್ಪ್ಷನ್ದಾಗ no formation of new company in in case of absorption ಅಂತ ಹೇಳ್ಬೋದು. ನೆಕ್ಸ್ಟ್ ಒನ್ ನೋಡಿರಿ, ಪಾಯಿಂಟ್ ನಂಬರ್ ಟೂ ತಗೋರಿ, ಟೇಕ್ ಓವರ್ the business ಅಂತ ಹಾಕ್ರಿ. Next new company take over the business of two or more companies ಅಮಲ್ಗಮೇಷನ್ದಾಗಿದೆ. Next ಇನ್ನು ಅಬ್ಸಾರ್ಪ್ಷನ್ದಾಗ ನೋಡ್ರಿ, one of the existing companies itself take over the business of another existing company ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನಾವು ಪಾಯಿಂಟ್ ನಂಬರ್ ತ್ರೀ ಕೊಡ್ರಿನ, ಲಿಕ್ವಿಡೇಷನ್ ಆಫ್ ಕಂಪ್ನೀಸ್ ಅಂತ ಪಾಯಿಂಟ್ಸ್ ಹಾಕ್ರಿ. ಸೊ ಅಮಲ್ಗಮೇಷನ್ ಅಮಲ್ಗಮೇಷನ್ದಾಗ ನೋಡ್ರಿ, here all all existing companies go into liquidation ಅಂತ ಹೇಳ್ಬೋದು. ಸೊ ಅಂದರೆ ಎರಡು ಕಂಪ್ನಿ ಇರ್ತಾವಲ್ಲ ಎಕ್ಸಿಸ್ಟಿಂಗ್ ಕಂಪ್ನಿ, ಅವ ಲಿಕ್ವಿಡೇಟ್ ಆಕವು. ಸೊ ಈ ಈ ಸೈಡ್ ನೋಡ್ರಿ, ಈ side here all except one of the existing companies go into liquidation ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಒನ್ ನೋಡ್ರಿ, ಪಾಯಿಂಟ್ ನಂಬರ್ ಫೋರ್ ಕೊಡ್ರಿ, ಕಂಟಿನ್ಯೂಯೇಷನ್ ಅಂತ ಬರುತ್ತೆ. ಸೊ ಅಮಲ್ಗಮೇಷನ್ದಾಗ ನೋಡ್ರಿ, in this case no company continue its existence and all existing companies lose their identity ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಅಬ್ಸರ್ಪ್ಷನ್ದಾಗ you have to observe. So ಅಬ್ಸರ್ಪ್ಷನ್ದಾಗ ನೋಡ್ರಿ, in this case one company continue its existence and other lose their identity ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನೋಡ್ರಿ, ಪಾಯಿಂಟ್ ನಂಬರ್ ಫಿಫ್ತ್ ನೋಡ್ರಿ, ಲಾಸ್ಟ್ ಪಾಯಿಂಟ್ ವೈಡರ್ ಟರ್ಮ್ ಅಂತ ಹೇಳ್ಬೋದು. So amalgamation is a wider term which include absorption also ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ನೋಡ್ರಿ, ಅಬ್ಸರ್ಪ್ಷನ್ದಾಗ ನೋಡ್ರಿ, absorption is a restricted term as a compare to amalgamation ಅಂತ ಹೇಳ್ತಾರೆ. ಸೊ ಈ ಥರ ಇದಕ್ಕೆ ಕ್ವಶನ್ಸ್ಗೆ ನೀವು ಆನ್ಸರ್ ಮಾಡಬೇಕು. ಸೊ ಇದನ್ನು ಒಂದು ಸಲ ಏನು ಮಾಡಿರಿ, ನೋಟ್ ಮಾಡ್ಕೋರಿ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಕೇಳಿದಾಗ ನಿಮ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇನ್ನು ನೆಕ್ಸ್ಟ್ ಇದೆ ಕ್ವಶನ್ ನಂಬರ್ ಏನಿದೆ, ಕ್ವಶನ್ ನಂಬರ್ ಸೆಕೆಂಡ್ ಕ್ವಶನ್ ಇದೆ. ಸೊ ಥಿಯರಿ ಕ್ವಶನ್ಸು ಕೇಳ್ತಾರೆ ನಿಮ್ಗೆ, ಪ್ರಾಬ್ಲಮೆಟಿಕ್ ಕ್ವಶನ್ಸು ಕೇಳ್ತಾರೆ. ಬಟ್ ಥಿಯರಿ ಕೇಳ್ತಂದ್ರೆ ಯಾವ ಥಿಯರಿ ಕ್ವಶನ್ ಕೇಳ್ತಾರಲ್ಲ ಆನ್ಸರ್ ಮಾಡಿ. So two thousand twenty four year question ಪೇಪರಲ್ಲಿ ಇದೊಂದು ಥಿಯರಿ ಕ್ವಶನ್ ಇದೆ ನೋಡಿರಿ. ಸೊ ನೆಕ್ಸ್ಟ್ ನೋಡೋಣ, ಇಲ್ಲಿ ಒಂದು ಕೂಡ ಥಿಯರಿ ಕ್ವಶನ್ಸ್ ಇದೆ. ಸೊ ಇದು ಕ್ವಶನ್ ನಂಬರ್ ತ್ರೀ, ಇದು five marks question. Question number two ಕೂಡ ಫೈವ್ ಮಾರ್ಕ್ಸ್ ಕ್ವಶನ್. ಸೊ ನೋಡ್ರಿ, ಕ್ವಶನ್ ನಂಬರ್ ತ್ರೀ ಇದೆ, SEBI guidance for issue of bonus shares. So ಇದು ಭಾಳ ಇಂಪಾರ್ಟೆಂಟ್. ಸೊ ಇದು ಕೂಡ ಯೂನಿಟ್ ನಂಬರ್ ಟೂ ಅಂತ ಹೇಳ್ಬೋದು. ಬೋನಸ್ ಶೇರ್ಸ್ ಅಂದ್ರೆ ಆಲ್ಮೋಸ್ಟ್ ಆಲ್ ಯೂನಿಟ್ ನಂಬರ್ ಟೂದಾಗ ಬಂದಿರ್ತದೆ. ಸೊ ನೆಕ್ಸ್ಟ್ ಇಲ್ಲಿ ನೋಡೋಣ, ಈಗ ಇವಾಗ ಅಬ್ಸರ್ವ್ ಮಾಡಿರಿ, ಗೈಡೆನ್ಸ್ ಏನೇನು ಗೈಡೆನ್ಸ್ ಅದಾವ ಅಂದ್ರೆ ಸೆಬಿ ಗೈಡೆನ್ಸ್ ಗೈಡ್ಲೈನ್ಸ್ ಅನ್ಬೋದು ಅಥವಾ ಗೈಡೆನ್ಸ್ ಅನ್ಬೋದು. SEBI guidelines for issue of bonus shares. So ಯಾವ ಥರ ಇದೆ ನೋಡ್ರಿ, the bonus share can be made only out of pre reserve Built out of the genuine profit profits and secured premium collected in cash ಅಂತ ಹೇಳ್ಬೋದು. ಸೆಕೆಂಡ್ ಒನ್ ಅಬ್ಸರ್ವ್ ಮಾಡಿರಿ. So reserve created by revaluation of fixed assets are not available for issue of bonus shares ಅಂತ ಹೇಳ್ಬೋದು. ಓಕೆ, ಪಾಯಿಂಟ್ ನಂಬರ್ ತ್ರೀ ನೋಡ್ರಿ. The declaration of bonus bonus issue in lieu of dividend cannot be made ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಒನ್ ನೋಡ್ರಿ, ಸೆಬಿ ಗೈಡ್ಲೈನ್ಸ್ ಇವೆಲ್ಲ ಅಥವಾ guide guidelines. The bonus issue can cannot ಅಂದ್ರೆ bonus shares issue cannot be made unless the partly partly paid shares if any existing are made fully paid up ಅಂತ ಹೇಳ್ಬೋದು. ನೆಕ್ಸ್ಟ್ ಒಂದು ಲಾಸ್ಟ್ ಪಾಯಿಂಟ್ ನೋಡ್ರಿ, point number fifth. If there is no provisions in the article of articles for the capitalisation of reserve, the company must pass a resolution at its general body meeting to make provision in the articles ಅಂತ ಹೇಳ್ಬೋದು. ಸೊ ಈ ಥರ ಇವ ಆನ್ಸರ್ ಇವೆ. ಸೊ ಇದನ್ನೆಲ್ಲ ನೀವು ನೋಟ್ ಮಾಡ್ಕೊರಿ. ಸೊ ಇದು ಕೂಡ ಹೆಲ್ಪ್ ಆಗುತ್ತೆ. ಸೊ ಇನ್ನು ನಾವು ನೆಕ್ಸ್ಟ್ ಕ್ಲಾಸ್ನಿಂದ ಏನು ಮಾಡೋಣ, ಆಲ್ಮೋಸ್ಟ್ ಆಲ್ ನಾನು ಜಾಸ್ತಿ ಪ್ರಾಬ್ಲಮೆಟಿಕ್ ಕಾನ್ಸಂಟ್ರೇಷನ್ ಮಾಡ್ತೇನೆ. ಸೊ ನೀವು ಕೂಡ ಪ್ರಾಬ್ಲಮೆಟಿಕ್ ಕ್ವಶನ್ಸನ್ನು ನೋಡೋಣ. ಇದು Advanced Corporate Accounting ಇದೆಯಲ್ಲ, ಸೊ ಮ್ಯಾಕ್ಸಿಮಮ್ ಪ್ರಾಬ್ಲಮ್ಸು ಕೇಳ್ತಾರೆ ಮತ್ತು ಥೇರಿ ಕ್ವಶನ್ಸ್ ಕೂಡ ಕೇಳ್ತಿರ್ತಾರೆ. ಬಟ್ ಆಲ್ಮೋಸ್ಟ್ ಆಲ್ ಪ್ರಾಬ್ಲಮ್ಸ ಕೇಳ್ತಾರೆ. ಸೊ ಥೇರಿನೂ ಕೂಡ ಕೇಳ್ತಾರೆ. ನೀವು ಈಕ್ವಲ್ ಇರಬೇಕು. ಸೊ ಥೇರಿನೂ ರೀಡ್ ಮಾಡಿರಿ, ಪ್ರಾಬ್ಲಮೆಟಿಕ್ ಕೂಡ ರೀಡ್ ಮಾಡಿರಿ. ಸೊ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಯೂನಿಟ್ ಮೇಲೆ ಏನು ಕ್ವಶನ್ಸ್ ಕೇಳಿದಾರಲ್ಲ, ಸೊ ಅವನ್ನೆಲ್ಲ ನಾವು ಸಾಲ್ವ್ ಮಾಡೋಣ. ಆಲ್ರೆಡಿ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ಡಿಟೇಲಾಗಿ ಸಾಲ್ವ್ ಮಾಡಿದ್ದೀನಿ ಪ್ರಾಬ್ಲಮ್ಸನ್ನು. ಸೊ ಇವಾಗ ಕೂಡ ನೆಕ್ಸ್ಟ್ ಕ್ಲಾಸ್ನಿಂದ ಪ್ರಾಬ್ಲಮ್ಸನ್ನು ಡಿಟೇಲಾಗಿ ಸಾಲ್ವ್ ಮಾಡ್ತೀನಿ. ಸೊ ನಿಮ್ಗೆ ಅಲ್ಲಿ ಕೆಲವೊಂದಷ್ಟು ನಾನು ಸಿಂಪಲ್ ಟ್ರಿಕ್ ಕೂಡ ಹೇಳ್ಕೊಡ್ತೀನಿ, ಈಸಿ ಆದಟ್ಟ ಟ್ರಿಕ್ ಕೂಡ ಹೇಳ್ಕೊಡ್ತೇನೆ. ಅಂದರೆ ಪ್ರಾಬ್ಲಮ್ ಯಾವ ಥರ ನಾವು ಸಾಲ್ವ್ ಮಾಡ್ಬೇಕಂತೇಳಿ. ಸೊ ನೀವು ಅಬ್ಸರ್ವ್ ಮಾಡಿರಿ, two thousand twenty three year question ಪೇಪರನ್ನು solve ಮಾಡಿದ್ದೀನಿ. ಸೊ ಅಲ್ಲಿ ಅಬ್ಸರ್ವ್ ಮಾಡಿರಿ, ನಿಮ್ಗೆ ಡೀಟೇಲಾಗಿ ಗೊತ್ತಾಗುತ್ತೆ. ಇನ್ನು twenty four year question paper ಏನಿದೆಯಲ್ಲ, ಟೂ ತೌಸಂಡ್ ಟ್ವೆಂಟಿ ಫೋರ್ ಈ ಕ್ವಶನ್ ಪೇಪರ, ಇದನ್ನೆಲ್ಲ ಪ್ರಾಬ್ಲಮ್ಸನ್ನು ನಾವಿನ್ನು ಪ್ರಾಬ್ಲಮ್ಸ್ ಆಗಿರ್ಬೋದು, ಎಲ್ಲ ಕ್ವಶನ್ಸ್ ಆಗಿರ್ಬೋದು, ಎಲ್ಲ ಇನ್ನು ಎಷ್ಟು ಕ್ವಶನ್ಸ್ ಇದಾವಲ್ಲ ಅಪ್ ಟು ಕೇಸ್ ಸ್ಟಡಿವರೆಗೂ ಕೂಡ ನಾವು ಎಲ್ಲ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋಣ, ಕ್ವಶನ್ಸನ್ನು ಸಾಲ್ವ್ ಮಾಡೋಣ. ಓಕೆ, ಸೊ ಇನ್ನೊಂದು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಪ್ರೆಸ್ the bell icon, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಕೂಡ ಶೇರ್ ಮಾಡಿರಿ. ಸೊ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ advance corporate account. So almost all ಇವನ್ನೆಲ್ಲ ನೀವು ನೋಟ್ ಮಾಡ್ಕೊರಿ. ಸೊ ಯಾವ ಥರ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ, ಯಾವ ಥರ ಥೇರಿ ಕ್ವಶನ್ಸ್ ಹೇಳ್ತಾ ಇದ್ದೀನಿ, ಸೊ ಅವನ್ನೆಲ್ಲ ನೋಟ್ ಮಾಡ್ಕೊರಿ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂದಿಂದ ಹೆಲ್ಪ್ ಆಗುತ್ತೆ. ಸೊ ಥೇರಿನೂ ರೀಡ್ ಮಾಡಿರಿ, ಪ್ರಾಬ್ಲಮೆಟಿಕ್ಕು ನೋಡೋಣ. ಪ್ರಾಬ್ಲಮೆಟಿಕ್ ಕೂಡ ನೀವು ನೋ ಪ್ರಾಕ್ಟೀಸ್ ಮಾಡಬೇಕು, ಎಲ್ಲ ಪ್ರಾಬ್ಲಮ್ಸನ್ನು ಪ್ರಾಕ್ಟೀಸ್ ಮಾಡಿರಿ, ಥೇರಿ ಕೂಡ ರೀಡ್ ಮಾಡಿರಿ. ಓಕೆ, ನೆಕ್ಸ್ಟ್ ಕ್ಲಾಸ್ನಿಂದ ಪ್ರಾಬ್ಲಮ್ಸ್ ಯಾವ ಕೇಳಿದ್ದಾರೆ ಕ್ವಶನ್ಸನ್ನು ಅವನ್ನೆಲ್ಲ ಸಾಲ್ವ್ ಮಾಡೋಣ. Okay, thank you all.